ಅಷ್ಟೇ ಯಾಕೆ, ನಿಮ್ಮ ಜೊತೆಯಲ್ಲಿದ್ದಂತಹ ಹೆಣ್ಣುಮಗಳು ಯಾರು ಅಂತ ನನಗೆ ಗೊತ್ತು, ಆದ್ರೆ ಅವ್ರು ಯಾರು ಅಂತ ನಾನು ಹೇಳೋದಿಲ್ಲ, ಅವ್ರ ಮುಖನೂ ತೋರಿಸೋದಿಲ್ಲ. ಒಂದು ಹಂತದಲ್ಲಿ ಅವರು ರಸ್ತೆ ಮಧ್ಯದಲ್ಲಿ ತುಂಬಾ ತೂರಾಡ್ತಾರೆ. ಒಂದು ಹೆಜ್ಜೆ ಅವರು ಸ್ಲಿಪ್ ಆಗಿ ಕೆಳಗಡೆ ಬಿದ್ದಿದ್ರು ಕೂಡ ತಕ್ಷಣ ಅಲ್ಲಿ ಅವ್ರ ಪಕ್ಕದಲ್ಲಿ ಒಂದು ಕಾರ್ ಪಾಸ್ ಆಗುತ್ತೆ. ಆ ಕಾರು ಇವ್ರ ಮೈ ಮೇಲೆ ಹತ್ತಿದ್ರೆ ಅವ್ರ ಜೀವ ಹೋಗ್ತಾರೆ. ಅಜಿತ್ ಅವರೇ, Bhaskar Prasad is not for sale. ನಾಳೆ ಹಿಂಗೆ ಇದನ್ನ ಪ್ರಸಾರ ಮಾಡ್ತೀವಿ ನಾವು ನಮ್ಮ ನ್ಯೂಸ್ ಚಾನಲ್ ಅಲ್ಲಿ ಅಂತ ನಿನ್ನೆನೆ ಪಬ್ಲಿಕ್ ಮಾಡಿದೀವಿ, ಪಬ್ಲಿಕ್ ಆಗಿ ಹೇಳಿಬಿಟ್ಟಿದೀವಿ. ಸೊ ಅದರಿಂದ ಹಿಂದೇಟ್ ಹಾಕುವಂತಹ ಯಾವುದೇ ಚಾನ್ಸಸ್ ಇಲ್ಲ. ಆದ್ರೆ ನೀವು ಯಾರೋ ಒಬ್ಬ ರಾಜಕಾರಣಿ ಮೂಲಕ, ಅದು ಶಾಸಕರಂತೆ, ಮಾಜಿ ಶಾಸಕರಂತೆ, ಅವರ ಮೂಲಕ ನನಗೆ ಈ ಡೀಲ್ ಮಾಡಿಸುವಂತ ಕೆಲಸ, ಹಣದ ಆಮಿಷ ತೋರಿಸುವಂತ ಕೆಲಸವನ್ನ ಮಾಡಿದೆ. ಅಷ್ಟೇ ಯಾಕೆ, ನಿಮ್ಮ ಜೊತೆಯಲ್ಲಿದ್ದಂತಹ ಹೆಣ್ಣುಮಗಳು ಯಾರು ಅಂತ ನನಗೆ ಗೊತ್ತು, ಆದ್ರೆ ಅವ್ರು ಯಾರು ಅಂತ ನಾನು ಹೇಳೋದಿಲ್ಲ, ಅವ್ರ ಮುಖನೂ ತೋರಿಸೋದಿಲ್ಲ. ಒಂದು ಹಂತದಲ್ಲಿ ಅವರು ರಸ್ತೆ ಮಧ್ಯದಲ್ಲಿ ತುಂಬಾ ತೂರಾಡ್ತಾರೆ. ಒಂದು ಹೆಜ್ಜೆ ಅವರು ಸ್ಲಿಪ್ ಆಗಿ ಕೆಳಗಡೆ ಬಿದ್ದಿದ್ರು ಕೂಡ ತಕ್ಷಣ ಅಲ್ಲಿ ಅವ್ರ ಪಕ್ಕದಲ್ಲಿ ಒಂದು ಕಾರ್ ಪಾಸ್ ಆಗುತ್ತೆ. ಆ ಕಾರು ಇವ್ರ ಮೈ ಮೇಲೆ ಹತ್ತಿದ್ರೆ ಅವ್ರ ಜೀವ ಹೋಗ್ತಾರೆ. ಅಜಿತ್ ಅವರೇ, Bhaskar Prasad is not for sale. ನಾಳೆ ಹಿಂಗೆ ಇದನ್ನ ಪ್ರಸಾರ ಮಾಡ್ತೀವಿ ನಾವು ನಮ್ಮ ನ್ಯೂಸ್ ಚಾನಲ್ ಅಲ್ಲಿ ಅಂತ ನಿನ್ನೆನೆ ಪಬ್ಲಿಕ್ ಮಾಡಿದೀವಿ, ಪಬ್ಲಿಕ್ ಆಗಿ ಹೇಳಿಬಿಟ್ಟಿದೀವಿ. ಸೊ ಅದರಿಂದ ಹಿಂದೇಟ್ ಹಾಕುವಂತಹ ಯಾವುದೇ ಚಾನ್ಸಸ್ ಇಲ್ಲ. ಆದ್ರೆ ನೀವು ಯಾರೋ ಒಬ್ಬ ರಾಜಕಾರಣಿ ಮೂಲಕ, ಅದು ಶಾಸಕರಂತೆ, ಮಾಜಿ ಶಾಸಕರಂತೆ, ಅವರ ಮೂಲಕ ನನಗೆ ಈ ಡೀಲ್ ಮಾಡಿಸುವಂತ ಕೆಲಸ, ಹಣದ ಆಮಿಷ ತೋರಿಸುವಂತ ಕೆಲಸವನ್ನ ಮಾಡಿದೆ.